ಮತಗಳ್ತನ ಮಾಡುವಂಥ ಒಂದು ಇದಿರುವಂಥದ್ದು, ಸಂಸ್ಕೃತಿ ಇರುವಂಥದ್ದು ಕಾಂಗ್ರೆಸ್ ಅವ್ರಿಗೆ, ನಮ್ಮ ಬಿ ಜೆ ಪಿಗಲ್ಲ. ಅಂದರೆ ಮತಗಳ್ತನ ಆಗಿರೋದು ಅಂದರೆ ಈಗ ನೂರ ಮೂವತ್ತೈದು ಸೀಟ್ ತಗೊಂಡ್ರಲ್ಲ ರಾಜ್ಯ ಸರ್ಕಾರ, ಕಾಂಗ್ರೆಸ್ ಸರ್ಕಾರದವರು ಮೂ ನೂರ ಮೂವತ್ತೈದು ಸೀಟು. ಹಂಗಾರೆ ಏನು, ಹಂಗಾರೆ ಮತಗಳ್ತನ ಮಾಡಿ ಏನಾದ್ರು ನೀವು ಈ ಅಧಿಕಾರಕ್ಕೆ ಬಂದ್ರ ರಾಜ್ಯದಲ್ಲಿ? ನನಗೆ ಅರ್ಥ ಆಗ್ತಾ ಇಲ್ಲ. ಯಾವುದ್ರ ಬಗ್ಗೆ ಆರೋಪ ಮಾಡ್ತಾ ಇದ್ದೀರಿ? ಯಾವ ಕಾನ್ಸ್ಟಿಟ್ಯೂನ್ಸಿ ಬಗ್ಗೆ ಮಾತಾಡ್ತಾ ಇದ್ದೀರಿ? ಕೆಲವರು ಹೇಳಿದ್ದಾರೆ ಚಾಮರಾಜ ಕ್ಷೇತ್ರದಲ್ಲೂ ಮತಗಳ್ತನ ಆಗಿದೆ, ಮತಗಳ್ತನದಿಂದನೇ ಎಂ ಪಿ ಎಲೆಕ್ಷನಲ್ಲಿ ಗೆದ್ದಿರುವಂಥದ್ದು ಅಂತ. ಯಾರ ಸರ್ಕಾರ ಇತ್ತು ಸ್ವಾಮಿ? ಬಿ ಜೆ ಪಿ ಸರ್ಕಾರ ಆಯ್ತಾ? ನಿಮ್ಮದೇ ಕಾಂಗ್ರೆಸ್ ಸರ್ಕಾರ ಇದ್ದಿದ್ದು. ಮತಗಳ್ತನ ಮಾಡಿರೋದಕ್ಕೇನೆ ನೀವು ಈ ಅಂತರದಲ್ಲಿ ಸೋತಿರುವಂಥದ್ದು. ಮತಗಳ್ತನ ಆಗಿರಲಿಲ್ಲ ಅಂದಿದ್ರೆ ಕನಿಷ್ಠ ಮೂರು ಲಕ್ಷಗಳ ಅಂತರದಲ್ಲಿ ನಾವು ಗೆಲ್ತಾ ಇದ್ವಿ ಚುನಾವಣೆಯನ್ನು. ನಿಮಗೆ ಗೊತ್ತಿರಲಿ, ನೀವೇನಾದ್ರು ಹೇಳಿಕೆ ಕೊಡಬೇಕಾದ್ರೆ, ನೀವೇನಾದ್ರು ಆರೋಪ ಮಾಡಬೇಕಾದ್ರೆ ದಾಖಲಾತಿ ಇರಬೇಕಾಗ್ತದೆ. ದಾಖಲಾತಿ ಇಟ್ಕೊಂಡಿದ್ದೀರಾ? ಚಾಮರಾಜ ಕ್ಷೇತ್ರದಲ್ಲಿ ಮತಗಳ್ತನ ಆಗಿದೆ ಅಂತೀರಲ್ಲ ನೀವು. ಬಿ ಎಲ್ ಎ ಒನ್ ಮಾಡಿರ್ತಾರೆ ನಿಮ್ಮ ಪಕ್ಷದಿಂದ. ಬಿ ಎಲ್ ಎ ಒನ್ ಏನು ಮಾಡ್ತಾ ಇದ್ದಾನೆ? ಕತೆ ಮೇಯಿಸ್ತಾ ಇದ್ದಾನೆ ಅವನು. ಅವ್ನು ನೋಡಿಲ್ವಾ? ಮತದಾರರ ಪಟ್ಟಿ ನೋಡಿಲ್ವಾ? ಪರಿಶೀಲನೆ ಮಾಡಿಲ್ವಾ? ಎಲ್ಲಿ ಮತಗಳ್ತನ ಆಗಿದೆ ಅಂತ ನೋಡಿಲ್ವಾ? ತಿಳ್ಕೋಬೇಕು. ನಾನು ಬಿ ಎಲ್ ಎ ಒನ್ ಆಗಿದ್ದಂಥವನು. ನಾನು ಬಿ ಎಲ್ ಎ ಒನ್ ಆದಂಥ ಸಂದರ್ಭದಲ್ಲಿ ಮತ ಒಂದು ಏನು ಮತಪಟ್ಟಿಯನ್ನು ನೋಡಿ ಚೆಕ್ ಮಾಡಿ.